ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ಎರಡನೇ ಅಧ್ಯಾಯ ಎರಡನೇ ಶ್ಲೋಕ. ಸೂತ ಉವಾಚ ಯಂ ಪ್ರವರ್ಜತಂ ಅನುಪೇತಂ ಅಪೇತ್ಯ ಕೃತ್ಯಂ ದೈವಪಾಯನಾವಿರಾಕಾತರ ಆಜುಹಾವ ಪುತ್ರ ಇತಿ ತತ್ಮಯಾ ಸರ್ವ ಅಭಿನೇದು ತಂ ಸರ್ವಭೂತ ಹೃದಯ ಮುನಿಂ ಆನತ ಅಸ್ಮಿ. ಅನುವಾದ. Shri ಸೂತಮುನಿ ನುಡಿದರು, ಪ್ರತಿಯೊಬ್ಬರ ಹೃದಯಾಂತರಾಳದಿಂದ ಸ್ಫೂರ್ತಿಯನ್ನುಕ್ಕಿಸುವ ಆ ಮಹರ್ಷಿಗೆ ಶುಕಮುನಿಗೆ ಗೌರವಪೂರ್ಣ ಪ್ರಣಾಮ ಸಲ್ಲಿಸುವೆನು. ಅವರ ಉಪನಯನ ಸಂಸ್ಕಾರವನ್ನು ಮಾಡಿಕೊಳ್ಳದೆ ಅಥವಾ ಉಚ್ಚ ವರ್ಣದವರ ಧಾರ್ಮಿಕ ವಿಧಿಯನ್ನು ಪಾಲಿಸದೆ ಮನೆ ಬಿಟ್ಟು ಸನ್ಯಾಸವನ್ನು ಸ್ವೀಕರಿಸಿ ಹೊರಟು ಹೋದರು. ಆಗ ಅವರ ತಂದೆ ವೇದವ್ಯಾಸರು ಮಗನ ಅಗಲಿಕೆಯಿಂದ ಕಂಗಾಲಾಗಿ, ಓ ನನ್ನ ಮಗನೇ ಎಂದು ಜೋರಾಗಿ ಕೂಗಿಕೊಂಡರು. ನಿಜಕ್ಕೂ ಅದೇ ಅಗಲಿಕೆಯ ಭಾವವನ್ನು ಕಳೆದ ಮರಗಳು ಕೂಡ ದುಃಖದರ್ಥ ತಂದೆಯ ಪ್ರಕ್ರಿಯೆಯನ್ನು ಪ್ರತಿಧ್ವನಿಸಿದವು. ಭಾವಾರ್ಥ by His Divine Grace A C Bhakti Swami Srila Prabhupada ki Jai. ನೋಡಿ, ಇದರಲ್ಲಿ ತುಂಬ ಪಾಯಿಂಟ್ಸ್ ಉಂಟು ನಾವು ತೆಗೆಯುವಂಥದ್ದು ನಮ್ಮ ಜೀವನಕ್ಕೆ. ಫಸ್ಟ್ ಪಾಯಿಂಟ್, ಶುಕದೇವ ಗೋಸ್ವಾಮಿ ಮೊದಲ ಬಾರಿಗೆ ಭಾಗವತ ಹೇಳುವ ಪರೀಕ್ಷಿತ್ ಮಹಾರಾಜಿಗೆ ಆಗ ಸೂತ ಗೋಸ್ವಾಮಿ ಅಲ್ಲಿ ಇದ್ರು. ಅವರು ಕೇಳಿದ್ರು, ಮತ್ತೆ ಎರಡನೇ ಬಾರಿ ಅವರಿಗೆ ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ. ಎರಡನೇ ಬಾರಿ ಹೇಳಲಿಕ್ಕೆ ಹೋಗುವಾಗ ಅವರು ಅವರ Guru ಶುಕದೇವ ಗೋಸ್ವಾಮಿ ಅವರ Guru ಅವರಿಗೆ ಈಗ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಪ್ರಭುಪಾದ ಹೇಳ್ತಾರೆ, ಇದು ಎಟಿಕೇಟ್ ಅಂತೆ. ಅಂದ್ರೆ ನಾವು ಸರಿಯಾಗಿ ಒಂದು ರೀತಿ ಹೇಗೆ ನಾವು ಹೋಗ್ಬೇಕು, ಯಾವಾಗಲೂ ಆ ಗುರುವಿಗೆ ನಮನ ಸಲ್ಲಿಸಿ ಮತ್ತೆ ನಾವು ಸ್ಟಾರ್ಟ್ ಮಾಡುವಂಥದ್ದು. ಸೂತ ಗೋಸ್ವಾಮಿ ಅದನ್ನು ಮಾಡ್ತಾ ಇದ್ದಾರೆ ಅಂತ ಪ್ರಭುಪಾದ ಹೇಳ್ತಾರೆ. ಒಂದು ಪಾಯಿಂಟ್. ಮತ್ತೆ ಎರಡನೇ ಪಾಯಿಂಟ್, ಈಗ ಹೇಗಂದ್ರೆ ಕಲಿಯುಗದಲ್ಲಿ ಪ್ರಭುಪಾದ ಹೇಳ್ತಾರೆ, ಜನ್ಮನಾ ಜಾಯತೆ ಶೂದ್ರ ಸಂಸ್ಕಾರ ಭವೇ ದ್ವಿಜ. ಅಂದ್ರೆ ಎಲ್ಲರೂ ನಾನು ಹುಟ್ಟಿನಿಂದ ಬ್ರಾಹ್ಮಣ, ನಾನು ಹುಟ್ಟಿನಿಂದ ಕ್ಷತ್ರಿಯ, ನಾನು ಹುಟ್ಟಿನಿಂದ ವೈಶ್ಯ, ನಾನು ಹುಟ್ಟಿನಿಂದ ಶೂದ್ರ. ಸರ್, ಇದು ಅಲ್ಲ, ಶಾಸ್ತ್ರ ಇದಕ್ಕೆ ಟೋಟಲಿ ತಿರಸ್ಕರಿಸ್ತದೆ. ಜನ್ಮನಾ ಜಾಯತೆ ಶೂದ್ರ, ಜನ್ಮದಿಂದ ಎಲ್ಲರೂ ಶೂದ್ರ, ಸಂಸ್ಕಾರ ಭವೇ ದ್ವಿಜ, ಇದು ನಾವು ತಿಳಿಬೇಕು. ಹಾಗಾಗಿ ಇಲ್ಲಿ ಹೇಳುವಂಥ ಸೆಕೆಂಡ್ ಪಾಯಿಂಟ್, ಅವರು ಉಪನಯನ ಸಂಸ್ಕಾರ ಮಾಡಿಕೊಳ್ಳದೆ ಅಥವಾ ಉಚ್ಚ ವರ್ಣದವರ ಧಾರ್ಮಿಕ ವಿಧಿಯನ್ನು ಪಾಲಿಸದೆ ಮನೆ ಬಿಟ್ಟು ಸನ್ಯಾಸ ಸ್ವೀಕರಿಸಿ ಹೊರಟು ಹೋದರು. ಅಂದ್ರೆ ನಮ್ದು ಯಾವುದೇ ಪ್ರಭುಪಾದ ಹೇಳ್ತಾರೆ, ಈ ಭಕ್ತಿಯಲ್ಲಿ ಬರುವಾಗ ನಿಮ್ದು ಈ ಸೋಕಾಲ್ಡ್ ಎಂದು ಹೇಳುದು ಈ ಭೌತಿಕ ಲೋಕದಲ್ಲಿ ಈ ರೂಲ್ಸ್ ರೆಗ್ಯುಲೇಷನ್ ಯಾವುದು ಅಪ್ಲೈ ಆಗುದಿಲ್ಲ. ಭೌತಿಕ ಲೋಕದಲ್ಲಿ ನಾವು ಸನ್ಯಾಸ ತಗೊಳ್ಳೋಕೆ ಫಸ್ಟಿಗೆ ನಾವು ಆಶ್ರಮ ಬ್ರಹ್ಮಚಾರಿ ಆಗಬೇಕು, ಮತ್ತೆ ಗೃಹಸ್ಥ ಆಗಬೇಕು. ಇಲ್ಲದ್ರೆ ಬ್ರಹ್ಮಚಾರಿಯಾಗಿ ಮತ್ತೆ ಸನ್ಯಾಸ ತಗೊಳ್ಳುವಂಥದ್ದು, ಮತ್ತೆ ಗೃಹಸ್ಥ ಆದ್ರೆ ವಾನಪ್ರಸ್ಥ ಆಗಿ ಮತ್ತೆ ಸನ್ಯಾಸ, ಇದೆಲ್ಲ ರೂಲ್ಸ್ ರೆಗ್ಯುಲೇಷನ್. ಇವರು ಟೋಟಲ್ ಮುಕ್ತಾತ್ಮರು, ಯಾರು ನಮ್ಮ ಶುಕಮುನಿ. ಇದು ಯಾವುದಕ್ಕೆ ಈ ರೂಲ್ಸ್ ರೆಗ್ಯುಲೇಷನ್ ಅವರು ಬರುವುದಿಲ್ಲ. ಎರಡನೇ ಪಾಯಿಂಟ್ ಪ್ರಭುಪಾದ ಹೇಳ್ತಾರೆ.
ಮತ್ತೆ ಅವ್ರು ಹೋದಕ್ಕೆ ಎಂತಾಗ್ತದೆ, ನಮ್ಮ ವೇದವ್ಯಾಸರು ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಎಲ್ಲ ಮರಗಳು ಕೂಡ ಸ್ಪಂದನೆ ಮಾಡ್ತಾ ಉಂಟು. ಪ್ರಭುಪಾದ ಹೇಳ್ತಾರೆ ಹೇಗೆಂದ್ರೆ, ಈ ಕೃಷ್ಣ ಪ್ರಜ್ಞೆಯನ್ನು ಇದಕ್ಕೆ ಉದಾಹರಣೆ, ಚೈತನ್ಯ ಮಹಾಪ್ರಭು ಜಾರ್ಖಂಡ್ ಫಾರೆಸ್ಟ್ ಅಲ್ಲಿ ಹೋಗುವಾಗ ಎಲ್ಲ ಪ್ರಾಣಿಗಳು, ಸಿಂಹ, ಆನೆ ಮತ್ತೆ ಹುಲಿ ಮತ್ತೆ ಕಾಡಲ್ಲಿದ್ದೆಲ್ಲ ಪ್ರಾಣಿಗಳು ಒಟ್ಟಾದವು. ಆಕ್ಚುಲಿ ಒಟ್ಟಿಗೆ ಆಗುದಿಲ್ಲ, ಒಂದು ಪ್ರಾಣಿ ನೋಡಿದ್ರೆ ಇನ್ನೊಂದು ಪ್ರಾಣಿ ಆಗುದಿಲ್ಲ, ಆದ್ರೆ ಒಟ್ಟಾಗಿ ಡ್ಯಾನ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಇದು ಸಾಧ್ಯ, ನಾವು ಪ್ರಾಣಿಗಳನ್ನು ಕೂಡ ಕುಣಿಸು. ಪ್ರಭುಪಾದ ಹೇಳ್ತಾರೆ, ಚೈತನ್ಯ ಮಹಾಪ್ರಭು ಸ್ವತಃ ಕೃಷ್ಣ ಅವರು ಪ್ರಾಣಿಗಳನ್ನು ಕುಣಿಸಿದ್ರು, ಇದು ಕೀರ್ತನೆಯಲ್ಲಿ ಕುಣಿಸಿದ್ರು. ನಾವು ಮನುಷ್ಯರನ್ನು ಕುಣಿಸುವ, ನಮಗೆ ಪ್ರಾಣಿಗಳನ್ನು ಆಗ್ಲಿಕ್ಕಿಲ್ಲ, ಅಟ್ಲೀಸ್ಟ್ ಅದ್ರಾದ್ರು ನಾವು ಮಾಡುವ, ಪ್ರಭುಪಾದ ಹೇಳ್ತಾರೆ. ಯಾಕಂದ್ರೆ ನಾವು ಅನುಸರಣೆ ಅನುಕರಣೆ, ನಾವು ಚೈತನ್ಯ ಮಹಾಪ್ರಭು ಮಾಡಿದನ್ನು ಅನುಕರಣೆ ಮಾಡ್ಲಿಕ್ಕಿಲ್ಲ, ಅನುಸರಣೆ ಜಸ್ಟ್ ನಾವು ನೋಡ್ಲಿಕ್ಕೆ ಅಷ್ಟೇ, ನಮಗೆ ಅದು ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೆ ಫಸ್ಟ್ ಆಫ್ ಆಲ್ ಮನುಷ್ಯರನ್ನು ಕುಣಿಸ್ಲಿಕ್ಕೆ ಆಗುದಿಲ್ಲ, ಮತ್ತೆ ಪ್ರಾಣಿಯನ್ನು ಕುಣಿಸ್ತೇವ ಇಲ್ಲ. ಹಾಗಾಗಿ ಇಲ್ಲಿ ಮೂರನೇ ಪಾಯಿಂಟ್ ಅಂತಂದ್ರೆ, ಎಲ್ಲ ಮರಗಳು ನೋಡಿ, ಅವರು ಕೂಗುವಾಗ ಓ ನನ್ನ ಮಗನೇ ವೇದಾಸ ಕೂಗುವಾಗ ನಿಜಕ್ಕೂ ಅದೇ ಅಗಲಿಗೆಯಲ್ಲಿ ಭಾವ ಅಂತ ಹೇಳಿದ ಮರಗಳು ಕೂಡ ದುಃಖದ ಸಂಧೆಯ ಪ್ರಕ್ರಿಯೆಯನ್ನು ಪ್ರತಿಸಿದ. ಅಂದ್ರೆ ಮರಗಳಲ್ಲಿ ಕೂಡ ಫೀಲಿಂಗ್ ಉಂಟಂತೆ. ಆದ್ರೆ ಈಗ ನಾವು ಮರಗಳ ಫೀಲಿಂಗ್ ಅನ್ನು ಸ್ಪಂದನೆ ಮಾಡುವಷ್ಟು ನಾವು ಅರ್ಹರಿಲ್ಲ, ನಮ್ಗೆ ಅರ್ಹತೆ ಇಲ್ಲ. ಆದ್ರೆ ಇದು ಶುದ್ಧ ಭಕ್ತರಿಗೆ ಆಗ್ತದೆ, ಮರಗಳನ್ನು ಕೂಡ ಸ್ಪಂದಿಸಲಿಕ್ಕೆ ಆಗ್ತದೆ. ಹೇಗೆಂದ್ರೆ ನೋಡಿ, ಈ ಕೀರ್ತನ್ ನಾವು ಎಂತ ಮಾಡ್ತೇವೆ, ಇದರಿಂದ ಎಲ್ಲದಕ್ಕೂ ಬೆನಿಫಿಟ್ ಅಂತೆ. ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ಈ ಗೋಡೆ, ಈಗ ನೋಡಿ, ನಾನು ಈಗ ನಂದು 8ನೇ ಬ್ಯಾಚ್, ನನ್ನ ಮೊದಲನೇ ಬ್ಯಾಚ್ ಜೂನಲ್ಲಿ ಆದದ್ದು. ಆಗ ನಾನು, ಯಾಕೆಂದ್ರೆ ನನಗೆ ಕನ್ನಡ ಅಷ್ಟು ಅಂದರೆ ಟಚ್ಚೇ ಇಲ್ಲ. ಈಗ ಒಂದು 12 ವರ್ಷ ಇಂಗ್ಲೀಷ್ ಪುಸ್ತಕ ಓದಿದ್ದು ಪ್ರಭುಪಾದಿದ್ದು. ಆದರೆ ನಮ್ಮ ಪ್ರೆಸಿಡೆಂಟ್ ಹೇಳಿದ್ದಾರೆ, ಇದು ನಿನಗೆ ನೀನು ಮಾಡಬೇಕು, ಆರ್ಡರ್ ಹೇಳಿದಾಗ ನಾನು ಮಾಡಲೇಬೇಕು. ಫಸ್ಟಿಗೆ ಇಲ್ಲ ಅಂತ ಹೇಳಿದೆ, ಆದರೆ ಅವ್ರು ಹೇಳಿದ್ದು ಇಲ್ಲ ನೀನು ಮಾಡು ಅಂತ ಹೇಳಿದ್ರು. ಮತ್ತೆ ನಾನು ಮಾಡಿದೆ. ಆಗ ನಾನು ಎಂತ ಮಾಡಿದೆ ಅಂದರೆ, ಫಸ್ಟ್ ಸಹ ನನಗೆ ಓದ್ಲಿಕ್ಕೆ ಕೂಡ ಸ್ವಲ್ಪ ಅಂದರೆ ಟಚ್ ಇಲ್ಲಲ್ಲ ಕನ್ನಡ, ಅಷ್ಟು ಫ್ರೀ ಮಾತಾಡೋದು ಕೂಡ ಇಲ್ಲಿ ನಾನು ಲೋಕಲ್ ಭಾಷೆ ಈ ತುಳು, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ಆದರೂ ಕೂಡ ನಾನು ಮಾಡಿದೆ. ಈಗ ನನಗೆ ಸ್ವಲ್ಪ ಸಲೀಸಾಗಿ ಬರ್ತಾನೆ. ಹಾಗೆ ನಾನು ಫಸ್ಟ್ ಎಂತ ಮಾಡಿದೆ ಅಂದರೆ, ಭಕ್ತಿಸಿದ್ಧಾಂತ ಸರಸ್ವತಿ ಠಾಕೂರ್ ಹೇಳಿದ್ದು, ಫಸ್ಟ್ ನನ್ನ ಫಸ್ಟ್ ಬ್ಯಾಚಲ್ಲಿ ನಾನು ಗೋಡೆಗೆ ಕನ್ನಡ ಅಂದರೆ ಇದು ಮಾಡಿದ್ದು, ಎಂತ ಹೇಳೋದು, ಕ್ಲಾಸ್.
ಶ್ರೀಲ ಭಕ್ತಿ ಸರಸ್ವತಿ ಠಾಕೂರ್ ಹೇಳ್ತಾರೆ, ಕೃಷ್ಣ ಪ್ರಜ್ಞೆ ಗೋಡೆಗೆ ಕೂಡ ವೇಸ್ಟ್ ಅಲ್ಲ. ಯಾಕಂದ್ರೆ ಅವರು ಹೇಳಿದ್ರು, ನೀನು ಕ್ಲಾಸ್ ಪ್ರಾಕ್ಟೀಸ್ ಮಾಡುವಾಗ ಗೋಡೆಗೆ ಹೇಳಿ ನೀನು ಸ್ಟಾರ್ಟ್ ಮಾಡು. ಅದನ್ನು ನಾನು ಹಾಗೆ ಮಾಡಿದೆ. ಹಾಗಾಗಿ ಅಲ್ಲಿ ಅಂದ್ರೆ ನನ್ನ ಕನ್ನಡದಲ್ಲಿ ತಪ್ಪಿ ಹೋದ್ರೆ ನನಗೆ ಅದು ನನ್ನ ತಪ್ಪನ್ನು ನಾನು ಸರಿ ಮಾಡ್ಬೋದಂತ ನಾನು ಹಾಗೆ ಸ್ಟಾರ್ಟ್ ಮಾಡಿದೆ, ಹಾಗಾಗಿ ಇಲ್ಲಿ ಎಂತ ಬರುದಂದ್ರೆ ಕೃಷ್ಣ ಪ್ರಜ್ಞೆ ವೇಸ್ಟ್ ಅಲ್ಲ ಬರೋದಕ್ಕೆ ನಾನು ಅದನ್ನು ಹೇಳಿದೆ. ಎಲ್ಲದಕ್ಕೂ ಯೂಸ್ಫುಲ್, ಗೋಡೆ ಕೂಡ ಯೂಸ್ಫುಲ್, ಎಲ್ಲದಕ್ಕೂ ಯೂಸ್. ಯಾಕಂದ್ರೆ ಎಲ್ಲವೂ ಕೃಷ್ಣಂದೆ. ಮರ ಕೂಡ ಯೂಸ್ಫುಲ್, ಈ ಪ್ರಾಣಿಗಳು ಯೂಸ್ಫುಲ್, ಪಕ್ಷಿಗಳು ಯೂಸ್ಫುಲ್, ಆ ಇರುವೆಗೆ ಯೂಸ್ಫುಲ್, ಎಲ್ಲದಕ್ಕೂ ಯೂಸ್ಫುಲ್. ಹಾಗಾಗಿ ಈ ಮೂರು ಪಾಯಿಂಟ್ ಅನ್ನು ಇಲ್ಲಿ ನಾವು ತೆಗಿಬೇಕು. ಎಸ್, ಈಗ ನಿಮ್ಮಲ್ಲಿ ಪ್ರಶ್ನೆ ಹೇಳ್ತೀರಾ ಯಾವುದೆಲ್ಲ ಮೂರು ಪಾಯಿಂಟ್ ನಾನು ಹೇಳಿದನ್ನು ನೋಡಿ, ದಯವಿಟ್ಟು ಬರೆದು ತಗೊಳ್ಳಿ. ಎಸ್, ಯಾರಾದರೂ ಹೇಳಿ. ಎಸ್, ಮೂರು ಪಾಯಿಂಟ್. Hare ಕೃಷ್ಣ. ಈಗ ನಾನು ಹೇಳಿದ ಮೂರು ಪಾಯಿಂಟ್ ಹೇಳ್ತೀರಾ ಯಾರಾದರೂ?
ಗುರುವಿಗೆ ಗೌರವವನ್ನು ಸಲ್ಲಿಸುವುದು.
ಎಸ್, ನನ್ನ second point ಅಂತ.
ಹುಟ್ಟಿನಿಂದ ಎಲ್ಲರೂ ಶೂದ್ರರು, ಸಂಸ್ಕಾರದಿಂದ ಬ್ರಾಹ್ಮಣನಾಗುತ್ತಾರೆ.
ಹಾ, ಓಕೆ. ಹಾಗಾಗಿ ಈ ಕೃಷ್ಣ ಪ್ರಜ್ಞೆಯಲ್ಲಿ ಇದು ಯಾವುದೇ ಬರುವುದಿಲ್ಲ, ನಮ್ಮ ಜನ್ಮ ಯಾವುದು ಬರುವುದಿಲ್ಲ. ಎರಡನೇ ಪಾಯಿಂಟ್. ಎಸ್, ಮೂರನೇ ಪಾಯಿಂಟ್.
ನಾವು ಕೀರ್ತನೆ ಮಾಡೋದ್ರಿಂದ ಬೇರೆಯವ್ರಿಗೂ ಅದು ಅನುಕೂಲ ಆಗುತ್ತೆ, ಕೇಳ್ದವ್ರಿಗೂ ಕೂಡ.
ಹಾ, ಎಲ್ಲ ಬೇರೆ ಅಂದ್ರೆ ಎಲ್ಲ ಈ ಪ್ರಾಣಿ ಇಲ್ಲಿ ಮರ ಕೊಟ್ಟಿದ್ದಾರೆ, ಮರಗೆ ಕೂಡ ಬೆನಿಫಿಟ್.
ಸಮಸ್ತ ಲೋಕ.
ನಾನು ಚೈತನ್ಯ ಕಥೆ ಹೇಳಿದೆ, ಅಲ್ಲಿ ಪ್ರಾಣಿಗಳು ಕೂಡ ಕುಣಿದಿದ್ದಾರೆ, ಆ ಗೋಡೆ ಕೂಡ ವೇಸ್ಟ್ ಅಲ್ಲ ಎಲ್ಲ. ಎಸ್, ಈ ಮೂರು ಪಾಯಿಂಟ್. ಎಸ್, ಈಗ ನಾವು ಹೋಗುವ. ನಾನು ಜಸ್ಟ್ ಒಂದು ಅಂದ್ರೆ ನೀವು ಅಲರ್ಟ್ ಇದ್ದೀರಾ ಅಂತ ಜಸ್ಟ್ ನಾನು ಟೆಸ್ಟ್ ಮಾಡಿದೆ ಅಷ್ಟೇ. ಎಸ್, ನೀವು ಅಲರ್ಟ್ ಇದ್ದೀರಿ, ಹರಿಬೋಲ್. ಓಕೆ, ಹಾಗಾಗಿ ಈ ಮೂರು ಪಾಯಿಂಟ್ ಇದರಿಂದ ತೆಗೆಯುವಂಥದ್ದು. ಫಸ್ಟ್ ಪಾಯಿಂಟ್, ನಾವು ಗುರುವಿಗೆ ವಂದನೆ ಸಲ್ಲಿಸಬೇಕು. ಎರಡನೇ ಪಾಯಿಂಟ್, ಈ ಕೃಷ್ಣ ಪ್ರಜ್ಞೆಯಲ್ಲಿ ಯಾವುದೇ ಇದು ಬರುವುದಿಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇಲ್ಲದ್ರೆ ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ನಿಮ್ದು ಭೌತಿಕ ಇದು ಲಿಮಿಟೇಷನ್ ಯಾವುದು ಇದಕ್ಕೆ ಬರುವುದಿಲ್ಲ. ಅಂದ್ರೆ ಇದು ಟೋಟಲಿ, ಯಾಕಂದ್ರೆ ಅವರು ಯಾವುದೇ ಸಂಸ್ಕಾರ, ಉಪನಯನ ಸಂಸ್ಕಾರ ಮಾಡಲಿಲ್ಲ ಯಾರು ನಮ್ಮ ಶುಕಮುನಿ, ಅವರು ಟೋಟಲಿ ಮುಕ್ತಾತ್ಮರು. ಹಾಗಾಗಿ ಇದು ಬರುದು. ಮೂರನೇ ಪಾಯಿಂಟ್, ಮರ ಕೂಡ ಇದರಲ್ಲಿ ಬೆನಿಫಿಟ್ ಪಡೆದಿದೆ. ಹಾಗಾಗಿ ಈ ಮೂರು ಪಾಯಿಂಟ್ ಅನ್ನು ನೀವು ನೆನ್ಪಿಡಿ. ಎಸ್, ಈಗ ಭಾವಾರ್ಥಕ್ಕೆ ಬರುವ. ವರ್ಣ ಮತ್ತು ಆಶ್ರಮ ವ್ಯವಸ್ಥೆಯು ತನ್ನ ಅನುಯಾಯಿಗಳ ಪಾಲಿಸಬೇಕಾದ ಹಲವು ಶಾಸ್ತ್ರೋಕ್ತ ಕ್ರಮಗಳನ್ನು ವಿಧಿಸುತ್ತದೆ. ಆಕ್ಚುಲಿ ನಮ್ಗೆ ಬೇಕು, ಆದ್ರೆ ಮುಕ್ತಾತ್ಮರಿಗೆ ಅದು ವರ್ಣಾಶ್ರಮ ಬೇಡ, ನಮ್ಗೆ ಬೇಕು. ಯಾವುದೆಲ್ಲ ವರ್ಣಾಶ್ರಮ? ನಾಲ್ಕು ವರ್ಣ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಆಶ್ರಮ ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಹಲವು ಶಾಸ್ತ್ರೋಕ್ತ ಕ್ರಮಗಳು ವಿಧಿಸುತ್ತದೆ. ವೇದಾಧ್ಯಯನ ಮಾಡಬಯಸುವ ವಿದ್ಯಾರ್ಥಿಗಳು ಸದ್ಗುರುವಿನ ಬಳಿಗೆ ಹೋಗಿ ತನ್ನ ಶಿಷ್ಯನೆಂದು ಒಪ್ಪಿಕೊಳ್ಳುವಂತೆ ಕೇಳಿಕೊಳ್ಳಬೇಕೆಂದು ಆ ಕರ್ಮಗಳು ವಿಧಿಸುತ್ತದೆ. ಆಕ್ಚುಲಿ ಹೇಗಿತ್ತಂದ್ರೆ, ಈಗ ನಮ್ದು ಸೋಕಾಲ್ಡ್ ಎಜುಕೇಶನ್ ಹೀಗೆ ಮಾಡುವುದಿಲ್ಲ. ಹಿಂದಿನ ಕಾಲದಲ್ಲಿ ಒಬ್ಬ ಮಗುವನ್ನು ಗುರುಕುಲ ಕಳಿಸಿದ ಮೇಲೆ ಅವನಿಗೆ ಅಷ್ಟು ತಪಸ್ಸೆ, ಅಂದ್ರೆ ಗುರುವಿನ ಆಜ್ಞೆ ಇಲ್ಲದೆ ಅವನಿಗೆ ಊಟ ಮಾಡ್ಲಿಕ್ಕಿಲ್ಲ. ಆ ದಿವಸ Guru ಹೇಳದಿದ್ರೆ ಆ ಉಪವಾಸ ಕುಳಿತುಕೊಳ್ಬೇಕು. ಆದ್ರೆ ಈಗ ನಾವು ಶಾಲೆಯಲ್ಲಿ ಮಕ್ಕಳಿಗೆ ಎಂತ ಕೊಡದಿದ್ರೆ ಅವರು ನಮ್ಮ ಮೇಲೆ ಧರಣಿ ಮಾಡುವರು. ಆದ್ರೆ ಈ ರೀತಿ ಕ್ರಮ ಇತ್ತು. ಮತ್ತೆ ಕಾಯ್ತಾ ಇರೋದು Guru ಯಾವಾಗ ಆರ್ಡರ್ ಕೊಡ್ತಾನೆ ಅಂತ. ಇದು ಆಕ್ಚುಲಿ ಇದೆಲ್ಲ ಯಾಕೆ ಮಾಡುತ್ತದೆ? ನಮ್ಮನ್ನು ನಮ್ರತೆ ಮಾಡ್ತದೆ. ಈಗದ ಎಜುಕೇಶನ್ ನಮ್ಮನ್ನು ನಮ್ರತೆ ಮಾಡೋದಲ್ಲ, ನಮ್ಮನ್ನು ಅಹಂಕಾರ ಮಾಡ್ತದೆ, ನಮ್ಮನ್ನು ಅಹಂಕಾರದಲ್ಲಿ ತರ್ತದೆ. ಹಾಗಾಗಿ ಈ ಸೋಕಾಲ್ಡ್ ಎಜುಕೇಶನ್ ಏನೂ ಅಲ್ಲ ನಮ್ಮ ನಿಜವಾದ ಶಾಸ್ತ್ರದ ಎಜುಕೇಶನ್ ಪ್ರಕಾರ, ಆ ಗುರುಕುಲ ಎಜುಕೇಶನ್ ಪ್ರಕಾರ. ಎಸ್, ಒಪ್ಪಿಕೊಳ್ಳಂದ್ರೆ ಒಪ್ಪಿಕೊಳ್ಳ ಆ ಕರ್ಮಗಳು ವಿಧಿಸುತ್ತದೆ. ಯಜ್ಞೋಪವೀತವು ಆಚಾರ್ಯನ ಅಥವಾ ಸದ್ಗುರುವಿನ ಬಳಿ ವೇದ ಮಾಡುವುದಕ್ಕೆ ಬೇಕಾದ ಅರ್ಹತೆ ಸಂಕೇತ. ಅಂದ್ರೆ ಅದಕ್ಕೆ ತುಂಬಾ ಎಂತ ಹೇಳುದು ಅರ್ಹತೆ ಉಂಟು. ಮತ್ತೆ ಆ Guru ಡಿಸೈಡ್ ಮಾಡುವಂಥದ್ದು, ಇವನಿಗೆ ಬ್ರಾಹ್ಮಣ Quality ಇದ್ರೆ ಇವ ಬ್ರಾಹ್ಮಣ, ಇವನಿಗೆ ಕ್ಷತ್ರಿಯ Quality ಇದ್ರೆ ಅಂದ್ರೆ 25 ವರ್ಷ, 5 ವರ್ಷದ ನಂತರ ಅವನನ್ನು ಗುರುಕುಲಕ್ಕೆ ಹಾಕುವುದು. ಮತ್ತೆ 20 ವರ್ಷ ಗುರುಕುಲದಲ್ಲಿ ಇರ್ತಾನೆ, ಗುರುಕುಲದಲ್ಲಿ Guru ಡಿಸೈಡ್ ಮಾಡುವಂಥದ್ದು. ಬ್ರಾಹ್ಮಣ Quality ಇದ್ರೆ ಅವ ಬ್ರಾಹ್ಮಣ, ಕ್ಷತ್ರಿಯ Quality ಇದ್ರೆ ಕ್ಷತ್ರಿಯ, ವೈಶ್ಯ Quality ಇದ್ರೆ ವೈಶ್ಯ, ಶೂದ್ರ Quality ಇದ್ರೆ ಶೂದ್ರ. ಅದು ಕೂಡ ಪ್ರಭುಪಾದ ಹೇಳ್ತಾರೆ, ಆ ಹಿಂದಿನ ಕಾಲದ ಶೂದ್ರ ಕೂಡ ತುಂಬಾ ಕ್ವಾಲಿಫೈಡ್ ಅಂತೆ. ಪ್ರಭುಪಾದ ಈಗ ಹೇಳ್ತಾರೆ, ಈಗ ಎಲ್ಲ ಇರುವವರ ಎಲ್ಲ ಶೂದ್ರರು ಫಿಫ್ತ್ ಕ್ಲಾಸ್ ಶೂದ್ರ, ಪಂಚಮ. ಪ್ರಭುಪಾದ ಎಷ್ಟೋ ಬಾರಿ ಕ್ಲಾಸಲ್ಲಿ ಹೇಳಿದ್ದಾರೆ. ಅಂದ್ರೆ first class Shudra, second class Shudra, third class Shudra, fourth class, ಇವರೆಲ್ಲ 4 ಮಂದಿ ಶೂದ್ರರು ಕ್ವಾಲಿಫೈಡ್ ಅಂತೆ. ಹಿಂದಿನ ಕಾಲದ ಶೂದ್ರ ಅಂದ್ರೆ ಇವನಿಗೆ ಈ 3 ಗುಣ ಇಲ್ಲದೆ ಈ ಮೂವರಿಗೆ ಹೆಲ್ಪ್ ಮಾಡ್ಲಿಕ್ಕೆ, ಅದ್ರಲ್ಲೂ ಕೂಡ ಅವ ತುಂಬಾ Quality ಇತ್ತು, ಅಂಥದ್ದು ಇಲ್ಲ ಅಂತೆ. ಪ್ರಭುಪಾದ ಹೇಳ್ತಾರೆ, ಈಗ ಇರುವ ಶೂದ್ರರೆಲ್ಲ ಪಂಚಮ, ಫಿಫ್ತ್ ಕ್ಲಾಸ್ ಶೂದ್ರ, ಏನು Quality ಇಲ್ಲ. ಎಸ್, ಯಜ್ಞೋಪೇತ ಆಚಾರ್ಯ ಅಥವಾ ಸದ್ಗುರುವಿನ ಬಳಿ ವೇದದಾನ ಮಾಡುವುದಕ್ಕೆ ಬೇಕಾದ ಅರ್ಹತೆ ಸಂಕೇತ. Shri ಶುಕಮುನಿಗಳು ಹುಟ್ಟಿನಿಂದಲೇ ಜೀವನ್ಮುಕ್ತರಾದ್ರಿಂದ ಅಂತಹ ಸಂಸ್ಕಾರ ಕರ್ಮಗಳು ಪಾಲಿಸಲಿಲ್ಲ. ನೋಡಿ, ಅವರು ಜೀವನ್ಮುಕ್ತ, ಅವರಿಗೆ ಇದು ಯಾವುದೇ ಸಂಸ್ಕಾರ ಇಲ್ಲ, ಬೇಕಾಗಿಲ್ಲ. ಮಾನವನು ಹುಟ್ಟಿದಾಗ ಸಾಧಾರಣ ಜೀವಿಯಾಗಿರ್ತಾನೆ, ಸಾಧಾರಣ ಜೀವಿಯಾಗಿರ್ತಾನೆ. ಸಂಸ್ಕಾರ ಪ್ರಕ್ರಿಯೆಯಿಂದ ಎರಡನೇ ಜನ್ಮ ತೆಳೆಯುತ್ತಾನೆ. ಜನ್ಮನ ಜಾಯತೆ ಶೂದ್ರ ಸಂಸ್ಕಾರ ಭವೆ ದ್ವಿಜ. ಸಂಸ್ಕಾರದಿಂದ ಅವನಿಗೆ ಎರಡನೇ ಹುಟ್ಟು. ಎರಡನೇ ಹುಟ್ಟು ಅಂದ್ರೆ ಅವನ Guru ತಂದೆ ಮತ್ತೆ ಈ ಶಾಸ್ತ್ರ ಅವನ ತಾಯಿ, ಇದು ಅವನ ಎರಡನೇ ಜನ್ಮ. ಅವನು ಹೊಸ ಬೆಳಕನ್ನು ಕಂಡಾಗ ಆಧ್ಯಾತ್ಮಿಕ ಉನ್ನತಿಗೆ ಮಾರ್ಗದರ್ಶನ ಬಯಸಿ ವೇದಗಳನ್ನು ವ್ಯಾಸಂಗ ಮಾಡಲು ಸದ್ಗುರುವಿನ ಬಳಿಗೆ ಹೋಗುತ್ತಾನೆ. ಆ ಟೈಮಲ್ಲಿ ಅವ ಸದ್ಗುರುವಿನ ಬಳಿಗೆ ಹೋಗುತ್ತಾನೆ. ಆ ಸದ್ಗುರು ವಿಧೇಯನಾದ ಜಿಜ್ಞಾಸವನ್ನು ಮಾತ್ರ ತನ್ನ ವಿಷಯದಿಂದ ಸ್ವೀಕರಿಸಿ ಅವನಿಗೆ ಜ್ಞಾನೋಪವಿತವನ್ನು ಕೊಡುತ್ತಾನೆ. ನೋಡಿ, ವಿಧೇಯನಾದ ಶಿಷ್ಯ, ಶಿಷ್ಯ ತುಂಬಾ ವಿಧೇಯನಾಗಿರ್ಬೇಕಂತ. ಆ Quality ಇಲ್ಲದ್ರೆ ಅವ್ರು ಶಿಷ್ಯ ಅಲ್ಲ. ಅದು ನೋಡ್ತಾನೆ Guru, ನೋಡ್ತಾನೆ ಅವನಿಗೆ ಬೇರೆ ಬೇರೆ ರೀತಿಯಲ್ಲಿ ಅವನಿಗೆ ಇದು ಕೊಡ್ತಾನೆ, ಗೊತ್ತಾಗ್ತಾನೆ ಅವನಿಗೆ.
ಈ ರೀತಿ ಮನುಷ್ಯನೊಬ್ಬನು ಎರಡನೇ ಜನ್ಮ ಉಳ್ಳದ ಅಥವಾ ದ್ವಿಜನಾಗುತ್ತಾನೆ. ದ್ವಿಜ ಅಂದ್ರೆ ಟ್ವೈಸ್ ಬೋರ್ನ್, ಎರಡನೇ ಅವನಿಗೆ ಜನ್ಮ ಸಿಗುವಂಥದ್ದು. ದ್ವಿಜನೆನಿಸಿದ ಬಳಿಕ ಆತ ವೇದಗಳನ್ನು ವ್ಯಾಸಂಗ ಮಾಡಬಹುದು. ಮತ್ತೆ ಅವ ವೇದಗಳ ವ್ಯಾಸಂಗ ಮಾಡಬಹುದು. ವೇದಗಳಲ್ಲಿ ನಿಷ್ಣಾತನಾದ ಮೇಲೆ ಆತ ವಿಪ್ರನೆನಿಸ್ತಾನೆ. ವಿಪ್ರ ಅಂದ್ರೆ ಆ ವೇದದಲ್ಲಿ ಅವ ಟೋಟಲಿ ಕ್ವಾಲಿಫೈ ಆಗಬೇಕು, ಮತ್ತೆ ಅವ ವಿಪ್ರ. ವಿಪ್ರವಾದ ವೇದವೇದ್ಯವಾದ ಬ್ರಾಹ್ಮಣ ತನ್ಮೂಲಕ ಪರಾತ್ಮನನ್ನು ಅರಿತು ವೈಷ್ಣವ ಪದವನ್ನು ತಲುಪುವವರೆಗೆ ಆಧ್ಯಾತ್ಮಿಕ ನೋಡಿ ಬದುಕಿನಲ್ಲಿ ಉನ್ನತಿಯನ್ನು ಸಾಧಿಸುತ್ತಾನೆ. ಅಂದ್ರೆ ಬ್ರಾಹ್ಮಣದಿಂದ ವೈಷ್ಣವ ಆಗಬೇಕು. ವೈಷ್ಣವ ಪದದ ಬ್ರಾಹ್ಮಣನಿಗೆ ಸ್ನಾತಕೋತ್ತರ ಪದವಿ, ಅಂದ್ರೆ ವೈಷ್ಣವ ಪದ ಸ್ನಾತಕೋತ್ತರ ಪದವಿ ಬ್ರಾಹ್ಮಣನಿಗೆ. ಉನ್ನತಶೀಲ ಬ್ರಾಹ್ಮಣ ಅಗತ್ಯವಾಗಿ ವೈಷ್ಣವ ಆಗಬೇಕು. ಉನ್ನತವಾದ ಬ್ರಾಹ್ಮಣ ವೈಷ್ಣವ ಆಗಬೇಕು. ಆದ್ರೆ ವೈಷ್ಣವ ಅಂದರೇನು? ತನ್ನಂತರಿತ ವಿದ್ಯಾವಂತ ಬ್ರಾಹ್ಮಣ ಎಂದರ್ಥ. ಈಗ ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ, ವೈಷ್ಣವ ಆದ್ರೆ ಅವ ಬ್ರಾಹ್ಮಣ ಕೂಡ, ಆದ್ರೆ ಬ್ರಾಹ್ಮಣ ವೈಷ್ಣವ ಅಲ್ಲ. ಇದನ್ನು ತಿಳಿಬೇಕು. ವೈಷ್ಣವ ಉನ್ನತ ಪದ. ಇದಕ್ಕೆ ನಾನು ನಿಮಗೆ ಸಣ್ಣ ಒಂದು ಉದಾಹರಣೆ ಕೊಡ್ತೇನೆ. ಚೈತನ್ಯ ಮಹಾಪ್ರಭು ಅವರ ಚತುರ್ಮಾಸ, ಅವರ ಪೂರ್ತಿ ಭಾರತ ಪರ್ಯಟನೆ ಇರುವಾಗ ಅವರು ಸಂಕೀರ್ತನ ಸ್ಟಾರ್ಟ್ ಮಾಡಿದ್ರು. ಅವರ 6 ವರ್ಷ ಅವರು ಈ ಸಂಕೀರ್ತನ ಸ್ಟಾರ್ಟ್ ಮಾಡಿದ್ರು ಭಾರತ ಎಲ್ಲ ಕಡೆ. ಆಗ ಒಂದು 6 ತಿಂಗಳು ಅವರು ಸೌತ್ India ಶ್ರೀರಂಗಂ, ಎಲ್ಲರಿಗೂ ಗೊತ್ತುಂಟು, ತಿರುಚಿನಪಳ್ಳಿ ತಮಿಳುನಾಡಲ್ಲಿ. ಆ ಶ್ರೀರಂಗಮಲ್ಲಿ ಅವರು ಚತುರ್ಮಾಸ ಅಲ್ಲಿ ಇದ್ರು. ಚತುರ್ಮಾಸದಲ್ಲಿ ಸನ್ಯಾಸಿಗಳು ಎಲ್ಲಿ ಹೋಗುದಿಲ್ಲ, ಒಂದು ಕಡೆಯಲ್ಲಿ ಇರ್ತಾರೆ. ಆಗ ಅವರು ಚತುರ್ಮಾಸ ಅಲ್ಲಿ ಇರುವಾಗ ಒಬ್ಬ ಬ್ರಾಹ್ಮಣ ಅವ ಭಗವದ್ಗೀತೆ ಓದ್ತಾ ಇದ್ದಾನೆ, ತಪ್ಪು ತಪ್ಪು ಓದ್ತಾ ಇದ್ದಾನೆ. ಎಂತ ಶ್ಲೋಕ ಎಂತ ಗೊತ್ತಿಲ್ಲ ಅವನಿಗೆ. ಚೈತನ್ಯ ಹತ್ತಿರ ಹೋಗ್ತಾರೆ. ಚೈತನ್ಯ ಹೇಳ್ತಾರೆ, ನೀನು ಎಂತ ಓದ್ತಾ ಇದೀಯಾ? ನಾನು ಭಗವದ್ಗೀತೆ ಓದ್ತಾ ಇದ್ದೇನೆ. ನೀನು ಯಾಕೆ ಈ ತಪ್ಪು ತಪ್ಪು ಓದ್ತಾ ಇದೀಯಾ? ಅಲ್ಲ, ನನ್ನ Guru ಹೇಳಿದ್ದಾರೆ ಓದ್ಲಿಕ್ಕೆ. ಚೈತನ್ಯ ಹೇಳ್ತಾರೆ, ಓಕೆ ಎಸ್ ಆಗ್ಲಿ, Guru ಹೇಳಿದ್ದಾರೆ ಓದ್ತಾ ಇದ್ದೇನೆ. ನನಗೆ ಆಕ್ಚುಲಿ ಎಜುಕೇಶನ್ ಇಲ್ಲ, ಆದ್ರೆ ನನಗೆ Guru ಹೇಳಿದ್ದಾರೆ ಓದ್ಲಿಕ್ಕೆ. ಮತ್ತು ಸ್ವಲ್ಪ ಸಮಯದ ನಂತರ ಅವ ಆ ಭಗವದ್ಗೀತೆಯ ಮೊದಲ ಪೇಜ್ ನಿಮಗೆಲ್ಲರಿಗೂ ಕಾಣ್ಬೋದು. ಈ ಪೇಜಲ್ಲಿ ಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಇದ್ದಾರೆ. ಆ ಪೇಜನ್ನು ನೋಡ್ತಾ ಕಣ್ಣಲ್ಲಿ ಒಂದು ನೀರು ಬರ್ತಾ ಉಂಟು. ಕಣ್ಣಲ್ಲಿ ನೀರು ಬಂದಾಗ ಚೈತನ್ಯ ಹತ್ತಿರ ಹೋಗ್ತಾರೆ, ನೀನು ಯಾಕೆ ಕೂಗ್ತಾ ಇದೀಯ? ಅದಕ್ಕೆ ಅವ ಹೇಳ್ತಾನೆ, ಕೃಷ್ಣ ದೇವೋತ್ತಮ ಪರಮಪುರುಷ, ಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಕೆಲಸ ಮಾಡ್ತಿದ್ದಾನೆ, ಇದನ್ನು ನನಗೆ ನೋಡಿ ನನಗೆ ದುಃಖ ಬರ್ತಾ ಉಂಟು. ಚೈತನ್ಯ ಹೇಳ್ತಾರೆ, ನೀನು ಭಗವದ್ಗೀತೆ ಓದುವ ಅಗತ್ಯವಿಲ್ಲ, ಬುಕ್ಕನ್ನು ಮಡಿಸು, ನಿನಗೆ ಭಗವದ್ಗೀತೆ ಅರ್ಥ ಆಯ್ತು. ಪ್ರಭುಪಾದ ಹೇಳ್ತಾರೆ, ಹೇಗೆಂದ್ರೆ ಇದು ನಿಜವಾದ ನಾವು ಅರ್ಥ ಮಾಡ್ಬೇಕಾದದ್ದು. ನಾವು ಹೇಗೆಂದ್ರೆ ಜ್ಞಾನಿಗಳು ಓದ್ತಾ ಇರ್ತಾರೆ, ಸಂಸ್ಕೃತ ಒಳ್ಳೆ ಒಳ್ಳೆ ಗೊತ್ತುಂಟು ಅವರಿಗೆ, ಶ್ಲೋಕ ಎಲ್ಲ ಕಂಠಸ್ಥ, ಆದ್ರೆ ಅದು ಏನು ಪ್ರಯೋಜನ ಇಲ್ಲ. ಯಾವಾಗ ಪ್ರಯೋಜನ ಬರುವುದು? ಅವನಿಗೆ ಸಾಕ್ಷಾತ್ಕಾರ ಇರಬೇಕು. ಅವ ಅಲ್ಲಿ ಪ್ರಭುಪಾದ ಹೇಳ್ತಾರೆ, ಅವ ವೈಷ್ಣವ ಹುಡುಗ, ಯಾಕಂದ್ರೆ ಅವನಿಗೆ ಕೃಷ್ಣ ಪ್ರಜ್ಞೆ ಅರ್ಥ ಆಯಿತು. ಈಗ ಕೆಲವರು ಅದಕ್ಕೆ ಕಮೆಂಟ್ ಮಾಡಿದ್ದಾರೆ, ಬ್ರಾಹ್ಮಣನಾಗಿ ಅವನಿಗೆ ಓದ್ಲಿಕ್ಕೆ ಯಾಕೆ ಬರಲಿಲ್ಲ? ಪ್ರಭುಪಾದ ಹೇಳ್ತಾರೆ, ಆತ್ಮ ಸಾಕ್ಷಾತ್ಕಾರಕ್ಕೆ ನಮ್ಮ ಈ ಸೋ ಕಾಲ್ಡ್ ಕ್ವಾಲಿಫಿಕೇಶನ್ ಎಜುಕೇಶನ್ ಅಗತ್ಯವಿಲ್ಲ. ಯಾಕಂದ್ರೆ ಉದಾಹರಣೆ ನಮ್ಮ Guru ಪರಂಪರೆಯಲ್ಲಿ ಜಗನ್ನಾಥ್ ದಾಸ್ ಬಾಬಾಜಿ ಮತ್ತೆ ಗೌರ್ ಕಿಶೋರ್ ದಾಸ್ ಬಾಬಾಜಿ ಮಹಾರಾಜ್ ಅವರಿಬ್ಬರು ಅವರಿಗೆ ಈ ಸೋ ಕಾಲ್ಡ್ ಎಜುಕೇಶನ್ ಇರಲಿಲ್ಲ, ಮೆಟೀರಿಯಲ್ ಎಜುಕೇಶನ್. ಆದ್ರೆ ಅವರು ಆಚಾರ್ಯರು. ಹೇಗೆ ಅಂದ್ರೆ ಆ ಜಪದಿಂದ ನಿಮಗೆ ಸಾಕ್ಷಾತ್ಕಾರ ಸಿಗ್ತದೆ. ಹಾಗಾಗಿ ಅಲ್ಲಿ ಪ್ರಭುಪಾದ ಹೇಳ್ತಾರೆ, ಆ ಬ್ರಾಹ್ಮಣವ ವೈಷ್ಣವ. ಆದ್ರೆ ಅಲ್ಲಿ ಇದ್ದ ಶ್ರೀರಂಗದಲ್ಲಿ ತುಂಬಾ ಬ್ರಾಹ್ಮಣರಿದ್ರು, ಅವ್ರಿಗೆ ಒಳ್ಳೆ ಶ್ಲೋಕ ಓದ್ಲಿಕ್ಕೆ ಬರ್ತದೆ, ಅವರು ವೈಷ್ಣವರಲ್ಲ. ಬ್ರಾಹ್ಮಣನಾದವ ವೈಷ್ಣವ ಅಂದ್ರೆ ವೈಷ್ಣವಾದವ ಬ್ರಾಹ್ಮಣ ಆಗಿದ್ದಾನೆ, ಆದ್ರೆ ಬ್ರಾಹ್ಮಣನಾದವ ವೈಷ್ಣವ ಆಗ್ಲಿಕ್ಕೆ ಚಾನ್ಸ್ ಇಲ್ಲ. ಅದಕ್ಕೆ ಅವರಿಗೆ ಸಾಕ್ಷಾತ್ಕಾರ ಇರ್ಬೇಕಂತ ಇಲ್ಲಿ ಅದರ ಅರ್ಥ. ಎಸ್, ನೆಕ್ಸ್ಟ್ Shri ಶುಕಮುನಿಗಳು ಹುಟ್ಟಿನಿಂದಲೇ ವೈಷ್ಣವರು. ನೋಡಿ, ಅವರು ಹುಟ್ಟಿನಿಂದಲೇ ವೈಷ್ಣವರು. ಆದ್ರಿಂದ ಅವರು ವರ್ಣಾಶ್ರಮ ವ್ಯವಸ್ಥೆಯ ಪ್ರಕ್ರಿಯೆಯಲ್ಲಿ ಒಳಪಡಬೇಕಾಗಿರಲಿಲ್ಲ. ಈ ವರ್ಣಾಶ್ರಮ ಪದ್ಧತಿ ಯಾರು ಹುಟ್ಟಿನಿಂದ ವೈಷ್ಣವ ಅವರಿಗೆ ಅದು ಮೀಸಲಾಗುವುದಿಲ್ಲ, ಅಂದ್ರೆ ಅವರಿಗಲ್ಲ ಅದು. ಸಂಸ್ಕಾರವಿಲ್ಲದವನು ಶುದ್ಧ ಭಕ್ತ ಭಗವದ್ ಭಕ್ತನಾಗಿ ಅಥವಾ ವೈಷ್ಣವನಾಗಿ ಪರಿವರ್ತಿಸುವುದೇ ವರ್ಣಾಶ್ರಮ ಧರ್ಮದ ಪರಮ ಗುರಿ. ಈ ನಾಲ್ಕು ವರ್ಣ ಆಶ್ರಮ ಗುರಿ ಅಂತಂದ್ರೆ ಒಬ್ಬನನ್ನು ವೈಷ್ಣವ ತರುವುದು, ವೈಷ್ಣವನ್ನಾಗಿ ಮಾಡುವಂಥದ್ದು. ಆದ್ರೆ ಒಬ್ಬ ಆಲ್ರೆಡಿ ವೈಷ್ಣವ ಆಗಿದ್ರೆ ಆ ನಾಲ್ಕು ವರ್ಣ ನಾಲ್ಕು ಆಶ್ರಮ ಅವನಿಗೆ ಅದು ಅಳವಡಿಸು, ಅಂದ್ರೆ ಅವನಿಗೆ ಅದು ಅಪ್ಲೈ ಆಗುವುದಿಲ್ಲ. ಆದ್ದರಿಂದ ಶ್ರೇಷ್ಠ ವೈಷ್ಣವರು ಅಥವಾ ಉತ್ತಮ ಅಧಿಕಾರಿಯು ಅಂಗೀಕರಿಸಿದ ವೈಷ್ಣವನೇ ಬ್ರಾಹ್ಮಣ ಎಂದು ಆಗಲೇ ಹೇಳಿದಾಗಿದೆ. ಉತ್ತಮ ಅಧಿಕಾರಿ ಅವ ಶ್ರೇಷ್ಠ ವೈಷ್ಣವ, ಅವ ಆಲ್ರೆಡಿ ಬ್ರಾಹ್ಮಣ. ಅಲ್ಲಿ ಅವನ ಜಾತಿಯನ್ನಾಗಲಿ ಪೂರ್ವಕರ್ಮವನ್ನಾಗಲಿ ಪರಿಗಣಿಸಲಾಗದು. ಅಲ್ಲಿ ಜಾತಿ ನೋಡ್ಲಿಕ್ಕಿಲ್ಲ, ಪೂರ್ವಕರ್ಮ ನೋಡ್ಲಿಕ್ಕಿಲ್ಲ.
Shri ಚೈತನ್ಯ ಮಹಾಪ್ರಭು ಈ ತತ್ವವನ್ನು ಒಪ್ಪಿಕೊಂಡರು. ಅದೇ Shri ಚೈತನ್ಯ ಮಹಾಪ್ರಭು ಆ ಶ್ರೀರಂಗಮಲ್ಲಿ ಆ ಬ್ರಾಹ್ಮಣನಿಗೆ ಆ ರೀತಿ ಹೇಳಿದರು. ಅಲ್ಲದೆ ಹರಿದಾಸ್ ಠಾಕೂರರು ಮುಸಲ್ಮಾನ್ ಕುಟುಂಬದಲ್ಲಿ ಹುಟ್ಟಿದರು, ಅವರನ್ನು ಪವಿತ್ರ ನಾಮದ ಆಚಾರ್ಯ ಎಂದು ಗುರುತಿಸಿದರು. ನೋಡಿ, ಚೈತನ್ಯ ಮಹಾಪ್ರಭು ಇನ್ನೊಂದು ಹೇಳಿದ್ದಾರೆ, ಹರಿದಾಸ್ ಠಾಕೂರ್. ಹರಿದಾಸ್ ಠಾಕೂರ್, ಈಗ ನಾವು ಡೈಲಿ ಬೆಳಿಗ್ಗೆ ಜಪ ಮಾಡೋ ಮುಂಚೆ ನಾಮಾಚಾರ್ಯ Shri ಹರಿದಾಸ್ ಠಾಕೂರ್ ಅವರಿಗೆ ಜಯ ಹೇಳಿ ಮತ್ತೆ ನಾವು ಜಪ ಸ್ಟಾರ್ಟ್ ಮಾಡುವ. ಅವರು ನಾಮಾಚಾರ್ಯ. ಆದ್ರೆ ಹರಿದಾಸ್ ಠಾಕೂರ್ ಹುಟ್ಟಿದ್ದು ಮುಸಲ್ಮಾನ್ ಆಗಿ, ಅವರು ಮುಸ್ಲಿಂ ಹುಟ್ಟಿದ್ದು. ಆದ್ರೆ ಈ ಯಾವುದೇ ಜಾತಿ ಅಲ್ಲಿ ಬರುವುದಿಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಹೇಗೆಂದ್ರೆ ಚೈತನ್ಯ ಮಹಾಪ್ರಭು ಅವರನ್ನು ನಾಮಾಚಾರ್ಯ ಆಗಿ ಕನ್ಸಿಡರ್ ಮಾಡಿದ್ದಾರೆ. ಇದರ ಅಂತರಾರ್ಥ ಇಷ್ಟು: Shri ಶುಕಮುನಿಗಳು ವೈಷ್ಣವರಾಗಿಯೇ ಹುಟ್ಟಿದವರು. ಅರ್ಥ ಇಷ್ಟೇ, Shri ಶುಕಮುನಿ ವೈಷ್ಣವರಾಗಿ ಹುಟ್ಟಿದವರು. ಬ್ರಹ್ಮತ್ವ ಆಗಲೇ ಅವರಲ್ಲಿ ಅಂತರ್ಗತವಾಗಿತ್ತು. ಅಂದ್ರೆ ಬ್ರಹ್ಮಭೂತ ಸ್ಟೇಜ್ ಆಲ್ರೆಡಿ ಅವರ ಹತ್ರ ಇತ್ತು. ಹಾಗಾಗಿ ಅವರು ಯಾವುದೇ ಸಂಸ್ಕಾರವನ್ನು ಪಡೆಯಬೇಕಾದಿರಲಿಲ್ಲ. ಈ ಸಂಸ್ಕಾರ ಪಡೆಯುವುದು ಯಾಕೆ? ಆ ಬ್ರಹ್ಮತ್ವ ಪಡೆಯಲಿಕ್ಕೆ. ಅದು ಆಲ್ರೆಡಿ ಇತ್ತು. ಕಿರಾಟ, ಹೂಣ, ಆಂಧ್ರ, ಪುಲಿಂದ, ಪುಲ್ಕಶ, ಅಬೀರ, ಶುಂಭ, ಯೌವನ, ಕಾಸ, ಅದು ಅದಕ್ಕಿಂತ ಕೀಳು ಜಾತಿ. ಇದೆಲ್ಲ ಕೀಳು ಜಾತಿ. ಈ ಭಾಗವತದಲ್ಲಿ ಉಂಟು, ಎರಡನೇ ಸ್ಕಂದದಲ್ಲಿ ಇದರ ಬಗ್ಗೆ ಡೀಟೇಲ್ ಉಂಟು. ಯಾರಾದಾಗಲಿ ವೈಷ್ಣವರ ಕೃಪೆ ಮಾತ್ರದಿಂದ ಅತ್ಯುನ್ನತ ದಿವ್ಯಸ್ಥಾನವನ್ನು ಪಡೆಯಬಹುದು. ಈ ಜಾತಿ ಇದೆಲ್ಲ ಕೀಳು ಜಾತಿ, ಯಾರೇ ಆಗಿರ್ಲಿ ಅವನ ವೈಷ್ಣವ ಕೃಪೆ ಬಂದ್ರೆ ಅವ ಶುದ್ಧ ಭಕ್ತನಾಗ್ತಾನೆ. Shri ಶುಕಮುನಿಗಳು Shri ಸೂತಮುನಿಗಳ ಆಧ್ಯಾತ್ಮಿಕ Guru. ಸೂತಮುನಿಯ Guru Shri ಶುಕಮುನಿ. ಆದ್ದರಿಂದ ನೈಮಿಷಾರಣ್ಯ ಋಷಿಗಳು ಪ್ರಶ್ನೆಗಳಿಗೆ ಉತ್ತರಿಸುವುದಕ್ಕೆ ತೊಡಗುವ ಮೊದಲು ಅವರು Shri ಶುಕಮುನಿಗಳಿಗೆ ಗೌರವಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಾರೆ. ಎಸ್ ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ಕಿ Jai. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್ ಕಿ Jai.
Hare ಕೃಷ್ಣ ಪ್ರಭುಜಿ.
Hare ಕೃಷ್ಣ.